ಅಮ್ಮನವರ ದೇವಸ್ಥಾನದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಕಡಿಮೆ ಆಗುತ್ತೆ. ಯಾವುದಾದ್ರೂ ಒಂದು ನಿಂತು ಹೋದ ಕೆಲಸ ಆಗಲಿ ಅಂತ ಸಂಕಲ್ಪ ಮಾಡಿಕೊಂಡು 5 ವಾರ, 7 ವಾರ, 9 ವಾರ ಅಥವಾ 11 ವಾರ ಈ ನಿಂಬೆಹಣ್ಣಿನ ದೀಪವನ್ನು ಹಚ್ಚೋದ್ರಿಂದ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಆ ತಾಯಿ ನಿವಾರಣೆ ಮಾಡ್ತಾಳೆ. ಹಾಗಾದರೆ ಈ ನಿಂಬೆಹಣ್ಣಿನ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಈ ದೀಪವನ್ನು ಹಚ್ಚೋದಕ್ಕೆ ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕಾಗತ್ತೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಮಸ್ಕಾರ ಸ್ನೇಹಿತರೆ, ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮೊದಲನೇದಾಗಿ ನಿಂಬೆಹಣ್ಣಿನ ದೀಪವನ್ನು ಮನೆಯಲ್ಲಿ ಹಚ್ಚಬಾರ್ದು. ಈ ದೀಪವನ್ನು ಅಮ್ಮನವರ ದೇವಸ್ಥಾನದಲ್ಲಿ ಹಚ್ಚಬೇಕು. ಅದರಲ್ಲೂ ಶಾಂತಿ ದೇವತೆಗಳಿಗೆ ಹಚ್ಚಬಾರ್ದು, ಅಂದರೆ ಲಕ್ಷ್ಮೀ ಸರಸ್ವತಿ ದೇವಿಗೆ ಹಚ್ಚಬಾರ್ದು. ಈ ನಿಂಬೆಹಣ್ಣಿನ ದೀಪವನ್ನು ದುರ್ಗಾ ಮಾತೆ, ಕಾಳಿ, ಮಾರಿಯಮ್ಮ, ಬನಶಂಕರಿ, ರಾಜರಾಜೇಶ್ವರಿ ಈ ರೀತಿ ಶಕ್ತಿ ದೇವತೆಗಳ ದೇವಸ್ಥಾನದಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಪ್ರತಿ ಮಂಗಳವಾರ ಅಥವಾ ಶುಕ್ರವಾರ ನೀವು ಈ ದೀಪವನ್ನು ಹಚ್ಬೋದು. ಇನ್ನೂ ವಿಶೇಷ ಅಂದರೆ ಆಷಾಢದಲ್ಲಿ ಹಾಗೆ ನವರಾತ್ರಿ ಸಮಯದಲ್ಲಿಯೂ ಕೂಡ ಈ ದೀಪವನ್ನು ಹಚ್ಬೋದು. ಎಷ್ಟು ವಾರಗಳು ಹಚ್ಚಬೇಕು ಅಂದರೆ ನೀವು ಎಷ್ಟು ವಾರ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಷ್ಟು ವಾರ ಹಚ್ಚಬೇಕಾಗತ್ತೆ. ನೀವು ಮನಸ್ಸಿನಲ್ಲಿ ಯಾವುದೋ ಒಂದು ಕೆಲಸ ಆಗಲಿ, ಇಷ್ಟು ವಾರ ದೀಪ ಹಚ್ತೀನಿ, 5 ವಾರ ಅಂದರೆ 5 ವಾರ ಹಚ್ತೀನಿ ಅಂತ ಅಂದ್ಕೊಂಡಿದ್ರೆ ಅಷ್ಟು ವಾರ ಹಚ್ಚಬೇಕಾಗತ್ತೆ. 9 ವಾರ ಅಂದ್ಕೊಂಡಿದ್ರೆ 9 ವಾರ ಹಚ್ಚಬೇಕಾಗತ್ತೆ. ಇನ್ನು ಎಷ್ಟು ದೀಪಗಳಿಂದ ಆರಂಭ ಮಾಡಬೇಕು ಅಂದರೆ, ಮೊದಲನೇ ಸಲ ಹಚ್ಚುತ್ತಾ ಇದ್ದೀರಾ ಅಂದರೆ 3 ನಿಂಬೆಹಣ್ಣನ್ನು ತೊಗೊಂಡು ಹೋಗಿ ದೀಪವನ್ನು ಹಚ್ಚಿ, ಅನಂತರ ನೀವು ಎರಡನೇ ವಾರ ಇನ್ನೂ 2 ದೀಪಗಳನ್ನು ಅಂದರೆ ಇನ್ನೂ 2 ನಿಂಬೆಹಣ್ಣುಗಳನ್ನು ಸೇರಿಸ್ಕೊಂಡು ದೀಪ ಹಚ್ಬೋದು. ಅನಂತರ ಮೂರನೇ ವಾರ ಇನ್ನೂ 2 ಎಕ್ಸ್ಟ್ರಾ ಸೇರಿಸ್ಕೊಂಡು ಹಚ್ಬೋದು. ಈ ರೀತಿ ಹೆಚ್ಚಿಸ್ತಾ ಹೋಗಬೇಕು. 3 ನಿಂಬೆಹಣ್ಣನ್ನು ತಗೊಂಡ್ರೆ ಅಲ್ಲಿಗೆ 6 ದೀಪಗಳಾಗತ್ತೆ. ದೀಪವನ್ನು ಹಚ್ಚೋದಕ್ಕೆ ಅಡಿಕೆ ತಟ್ಟೆಯನ್ನು ತಗೋಬೋದು ಅಥವಾ ಬೆಳ್ಳಿ, ಹಿತ್ತಾಳೆ, ತಾಮ್ರ ಯಾವುದೇ ತಟ್ಟೆಯನ್ನು ತಗೋಬೋದು. ದೀಪ ಹಚ್ಚೋದಕ್ಕೆ ಮನೆಯಿಂದನೇ ಎಲ್ಲ ರೆಡಿ ಮಾಡ್ಕೊಂಡು ಹೋಗೋಂಗಿಲ್ಲ, ದೇವಸ್ಥಾನದಲ್ಲೇ ಕೂತ್ಕೊಂಡು ಎಲ್ಲನೂ ನಿಂಬೆಹಣ್ಣನ್ನು ಕಟ್ ಮಾಡಿ ಅದರ ರಸ ತೆಗೆದು ಅದನ್ನು ದೀಪವನ್ನಾಗಿ ಮಾಡಿ ಅದಕ್ಕೆ ಅರ್ಶಿನ ಕುಂಕುಮ ಇಡೋದ್ರಿಂದ ಎಲ್ಲ ಕೆಲಸಗಳನ್ನು ಕೂಡ ನೀವು ದೇವಸ್ಥಾನದಲ್ಲೇ ಮಾಡಬೇಕು. ಇನ್ನು ನಿಂಬೆಹಣ್ಣಿನ ದೀಪ ಹಚ್ಚೋದಕ್ಕೆ ಕೆಲವೊಂದು ನಿಯಮಗಳಿದೆ, ಅದೇ ರೀತಿ ನೀವು ಆಚರಣೆ ಮಾಡಬೇಕಾಗತ್ತೆ. ಮೊದಲೇ ಹೇಳ್ದಾಗೆ ಮನೆಯಲ್ಲಿ ದೀಪ ಹಚ್ಚೋ ಹಾಗಿಲ್ಲ, ದೇವಸ್ಥಾನದಲ್ಲೇ ಹಚ್ಚಬೇಕು. ಅದರಲ್ಲೂ ಶಕ್ತಿ ದೇವತೆಗಳ ದೇವಸ್ಥಾನದಲ್ಲೇ ಹಚ್ಚಬೇಕು. ಇನ್ನು ಎರಡನೇದಾಗಿ ಮನೆಯಲ್ಲಿ ಇಬ್ಬರು ದೀಪ ಹಚ್ಚಬಾರ್ದು, ಅಂದರೆ ಇಬ್ಬರು ಮೂವರೆಲ್ಲ ದೀಪ ಹಚ್ಚುತ್ತಾರಲ್ಲ, ಆ ರೀತಿ ಮಾಡಬಾರ್ದು. ಒಬ್ಬರು ಮನೆಯಲ್ಲಿ ಒಬ್ಬರೇ ನಿಂಬೆಹಣ್ಣಿನ ದೀಪವನ್ನು ಹಚ್ಚಬೇಕಾಗತ್ತೆ. ಇನ್ನು ಮನೆಯಲ್ಲಿ ಯಾರಾದರೂ ಪೀರಿಯಡ್ಸ್ ಆಗಿದ್ದರೆ, ಸೂತ್ಕ ಇದ್ದರೆ ಆವಾಗಲೂ ಕೂಡ ನೀವು ನಿಂಬೆಹಣ್ಣಿನ ದೀಪವನ್ನು ಹಚ್ಚೋ ಹಾಗಿಲ್ಲ. ಹಾಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ತಾ ಇದ್ದೀರಾ ಅಂದರೆ ಬೇರೆ ಯಾವುದೇ ದೀಪಾರಾಧನೆನ ಮಾಡಬಾರ್ದು. ಇವಾಗ ನಿಂಬೆಹಣ್ಣಿನ ದೀಪ ಹಚ್ಚುತ್ತೀವಿ, ಹಾಗೆ ಬೆಲ್ಲದ ದೀಪನೂ ಹಚ್ಬೋದಾ ಅಂತ ಕೇಳೋದಾದರೆ ಆ ರೀತಿ ಮಾಡಬಾರ್ದು.
ಉಪ್ಪಿನ ದೀಪ ಹಚ್ಬೋದಾ ಅಂದರೆ ಆ ರೀತಿಯೂ ಕೂಡ ಮಾಡಬಾರ್ದು. ನಿಂಬೆಹಣ್ಣಿನ ದೀಪವನ್ನು ಮಾತ್ರನೇ ಅವತ್ತಿನ ದಿವಸ ಹಚ್ಚಬೇಕಾಗತ್ತೆ. ಬೇರೆ ದಿವಸ ಬೇಕಿದ್ರೆ ನೀವು ಬೇರೆ ದೀಪಾರಾಧನೆಗಳನ್ನು ಮಾಡ್ಕೊಳ್ಳಿ. ಆದರೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚೋ ದಿವಸ ಬೇರೆ ಯಾವುದೇ ದೀಪವನ್ನು ಹಚ್ಚೋದಕ್ಕೆ ಹೋಗಬೇಡಿ. ಜೊತೆಗೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚೋರು ಮಾಂಸಾಹಾರ ಸೇವನೆಯನ್ನು ಕೂಡ ಅವತ್ತಿನ ದಿವಸ ಮಾಡಬಾರ್ದು. ಇನ್ನು ಮುಖ್ಯವಾಗಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವಾಗ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡ್ಕೊಳ್ಳದೆ, ಯಾರ ಬಗ್ಗೆನೂ ಕೆಟ್ಟದಾಗಿ ಯೋಚನೆ ಮಾಡದೆ ಈ ದೀಪವನ್ನು ಭಕ್ತಿ ಭಾವದಿಂದ ಹಚ್ಚಬೇಕಾಗತ್ತೆ. ಇಷ್ಟು ನಿಯಮಗಳನ್ನು ಪಾಲನೆ ಮಾಡಿ ನಿಂಬೆಹಣ್ಣಿನ ದೀಪವನ್ನು ನೀವು ಅದರಲ್ಲೂ ಮುಖ್ಯವಾಗಿ ರಾಹು ಕಾಲದಲ್ಲಿ ಹಚ್ಚಿದ್ರೆ ನೀವು ಅಂದ್ಕೊಂಡಿರುವಂಥ ಕೆಲಸ ತುಂಬ ಬೇಗ ನೆರವೇರುತ್ತೆ. ನಿಂಬೆಹಣ್ಣನ್ನು ಅರ್ಧ ಭಾಗಕ್ಕೆ ಕಟ್ ಮಾಡಿ ಅದರ ರಸವನ್ನು ಪೂರ್ತಿಯಾಗಿ ತೆಗೆದು ಅನಂತರ ಆ ನಿಂಬೆಹಣ್ಣಿನ ಹೋಳನ್ನು ಹಿಂಭಾಗಕ್ಕೆ ಮಡಚಬೇಕು. ಈ ರೀತಿ ದೀಪದ ಶೇಪಲ್ಲಿ ಬರುತ್ತೆ. ಅನಂತರ ಇದಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ಅಲಂಕಾರವನ್ನು ಮಾಡ್ಕೋಬೇಕಾಗತ್ತೆ. ಇನ್ನು ನಿಂಬೆಹಣ್ಣಿನ ರಸವನ್ನು ಏನು ಮಾಡಬೇಕು ಅಂತ ತುಂಬ ಜನ ಕೇಳ್ತೀರಾ. ಆ ರಸವನ್ನು ಯಾವುದಾದ್ರೂ ಒಂದು ಗಿಡದ ಕೆಳಗಡೆ ಹಾಕ್ಬಿಡಿ. ಮನೆಗೆ ವಾಪಸ್ ಅದನ್ನು ತಗೊಂಡು ಬರೋದಕ್ಕೆ ಹೋಗಬೇಡಿ, ಯಾವುದಕ್ಕೂ ಅದನ್ನು ಅಡುಗೆಗೆಲ್ಲ ಬಳಸೋದಕ್ಕೂ ಹೋಗಬೇಡಿ. ಇನ್ನು ಈ ನಿಂಬೆಹಣ್ಣಿನ ದೀಪವನ್ನು ತುಪ್ಪದ ಬತ್ತಿ ಹಾಕಿನೇ ಹಚ್ಚಬೇಕಾಗತ್ತೆ. ಎಣ್ಣೆ ಹಾಕಿ ಹಚ್ಚೋದು ಅಷ್ಟು ಶ್ರೇಷ್ಠ ಅಲ್ಲ, ಹಾಗಾಗಿ ತುಪ್ಪದ ಬತ್ತಿಗಳನ್ನೇ ಹಾಕಿ ಹಚ್ಚಬೇಕಾಗತ್ತೆ. ಮನೆಯಿಂದನೇ ಶುದ್ಧವಾಗಿರುವಂಥ ತುಪ್ಪವನ್ನು ತಗೊಂಡು ಹೋಗಿ ಹಚ್ಚಿ. ಈಗ ಎಲ್ಲ ದೀಪಗಳಿಗೆ ಅರಿಶಿನ ಕುಂಕುಮ ಇಟ್ಟು ಅಲಂಕಾರ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಈ ದೀಪಗಳಿಗಿಡೋದಕ್ಕೆ ಅಂತ ತುಪ್ಪದ ಬತ್ತಿಗಳನ್ನು ಮನೆಯಲ್ಲೇ ತಯಾರು ಮಾಡಿದ್ದೆ. ಈ ಬತ್ತಿಗಳನ್ನು ಯಾವ ರೀತಿ ತಯಾರು ಮಾಡಿದೆ ಅನ್ನೋದನ್ನು ನನ್ನ ಇನ್ನೊಂದು ಚಾನಲಲ್ಲಿ, ಮಿಡಿಲ್ ಕ್ಲಾಸ್ ಲೈಫ್ ಸ್ಟೈಲ್ ಅನ್ನೋ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೇನಾದರೂ ಬೇಕು ಅನಿಸಿದ್ರೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಅದು ತುಂಬ ಸುಲಭವಾಗಿ ಮನೆಯಲ್ಲೇ ಮಾಡ್ಕೋಬೋದು. ನಾವು ಮನೆಯಿಂದ ತುಪ್ಪ ಬತ್ತಿನೆಲ್ಲ ಸಪ್ರೇಟಾಗಿ ತೊಗೊಂಡೋಗಿ ಹಾಕೋದು ಕಷ್ಟ. ಹಾಗಾಗಿ ಈ ರೀತಿ ಮನೆಯಲ್ಲೇ ಹೋಮ್ ಮೇಡ್ ಶುದ್ಧ ಹಸುವಿನ ತುಪ್ಪದಲ್ಲಿ ಮಾಡಿರುವಂಥ ತುಪ್ಪದ ಬತ್ತಿಗಳು ತುಂಬ ಉಪಯೋಗ ಆಗುತ್ತೆ ನಮಗೆ ಪ್ರತಿದಿನ ಪೂಜೆ ಮಾಡೋದಕ್ಕೆ ಅಥವಾ ಈ ರೀತಿ ಏನಾದರೂ ದೀಪಗಳನ್ನ ಹಚ್ಚೋದಕ್ಕೂ ಕೂಡ. ಎಲ್ಲ ದೀಪಗಳಿಗೆ ನಾನು ತುಪ್ಪದ ಬತ್ತಿಗಳನ್ನು ಹಾಕಿದ್ದೀನಿ. ಆನಂತರ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಆನಂತರ ದೇವ್ರಿಗೆ ಕೈ ಮುಗಿದು ನಾನು ಅಂದ್ಕೊಂಡಿರುವಂಥ ಕೆಲಸ ಆಗಲಿ ಅಂತ ಅಗರಬತ್ತಿಯಿಂದ ಅಥವಾ ಏಕಾರ್ತಿಯಿಂದ ಈ ದೀಪಗಳನ್ನು ಹಚ್ಕೋಬೇಕು. ದೀಪವನ್ನು ಹಚ್ಚುವಾಗ ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಾಂ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ ಅಂತ ಹೇಳಿಕೊಂಡು ದೀಪವನ್ನು ಹಚ್ಚಿ. ದೀಪ ಹಚ್ಚಿದ ನಂತರ ಆದಷ್ಟು ಆ ದೀಪಗಳೆಲ್ಲ ಸಂಪೂರ್ಣವಾಗಿ ಪೂರ್ತಿ ಬೆಳಗೋವರೆಗೂ ಸಾಧ್ಯವಾದರೆ ಅಲ್ಲೇ ಕೂತ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಅನಂತರ ದೇವ್ರಿಗೊಂದ್ಸಲ ಪೂಜೆ ಮಾಡಿಸಿ ನಮಸ್ಕಾರ ಮಾಡಿಕೊಂಡು ದರ್ಶನ ಮಾಡಿಕೊಂಡು ನೀವು ಮನೆಗೆ ವಾಪಸ್ ಬರ್ಬೋದು. ದೀಪ ಪೂರ್ತಿಯಾಗಿ ಎಲ್ಲ ಬೆಳಗಿ ತಣ್ಣಗಾದ ನಂತರ ಅದನ್ನು ಆ ಹೂವು ಮತ್ತು ಉಳಿದಿರೋವಂಥ ನಿಂಬೆಹಣ್ಣಿನ ದೀಪವನ್ನೆಲ್ಲ ಏನು ಮಾಡಬೇಕು ಅಂತ ಕೇಳ್ತೀರಾ. ಅದನ್ನು ಯಾರೂ ತುಳಿದೇ ಇರೋವಂಥ ಕಡೆ ಒಂದು ಮರದ ಕೆಳಗಿಡನೋ ಅಥವಾ ಎಲ್ಲಾದರೂ ಒಂದು ಪಕ್ಕಕ್ಕೆ ಯಾರೂ ತುಳಿದೇ ಇರೋವಂಥ ಕಡೆ ಹಾಕಿ.
ದೀಪವನ್ನು ಪೂರ್ತಿಯಾಗಿ ಹಚ್ಚಿದ ನಂತರ ಅದಕ್ಕೆ ಅರ್ಶಿನ, ಕುಂಕುಮ, ಅಕ್ಷತೆಯನ್ನು ಅರ್ಪಿಸಿ, ಅನಂತರ ಧೂಪವನ್ನು ತೋರಿಸಿ, ಸಾಧ್ಯವಾದರೆ ದೇವಿಗೆ 3 ಸಲ ಆರತಿಯನ್ನು ಮಾಡಿ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಯಾವ ರೀತಿ ಹಚ್ಚಬೇಕು, ಯಾವ ಯಾವ ನಿಯಮಗಳನ್ನು ಪಾಲನೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.